ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to digital knowledge. ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಜನವರಿ ಅಂತ್ಯದ ವೇಳೆಗೆ ರಾಜ್ಯದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರಲಾಗುವುದು ಎಂದು ಹೇಳಿದ್ದಾರೆ. ತಿಂಗಳ ಅಂದರೆ ಜನವರಿ ತಿಂಗಳ ಅಂತ್ಯದ ವೇಳೆಗೆ ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನು ಖಾತ್ರಿಪಡಿಸುವಂಥ ಏಕರೂಪ ನಾಗರಿಕ ಸಂಹಿತೆ U C C uniform civil ಕೋಡನ್ನು ಉತ್ತರಾಖಂಡ ರಾಜ್ಯದಲ್ಲಿಯೂ ಜಾರಿಗೆ ಬರಲಿದೆ ಎಂದು ಹೇಳಿದ್ದಾರೆ. ನಾಗರಿಕ ಅಧಿಕಾರಿಗಳು ಮತ್ತು ಸೇವಾ ಕೇಂದ್ರದ ಸಿಬ್ಬಂದಿಗೆ ಪ್ರತ್ಯೇಕ ಲಾಗಿನ್ ಆಯ್ಕೆಗಳೊಂದಿಗೆ ಆಯ್ಕೆಗಳೊಂದಿಗೆ ನೋಂದಣಿಗಳು ಮತ್ತು ದೂರುಗಳನ್ನು ಸುಗಮಗೊಳಿಸಲು ಮೀಸಲಾದಂಥ ಯು ಸಿ ಸಿ ಪೋರ್ಟಲನ್ನು ಅಭಿವೃದ್ಧಿಪಡಿಸಲಾಗಿದೆ. ಬೆಂಬಲವನ್ನು ಹೆಚ್ಚಿಸಲು ಮತ್ತು ಹೆಚ್ಚಿಸಲು ಮತ್ತು ಸಮರ್ಥ ನಿರ್ಣಯವನ್ನು ಖಚಿತಪಡಿಸಿಕೊಳ್ಳಲು ರಾಜ್ಯ ಸರ್ಕಾರವು ಮೂರು ರಾಜ್ಯ ಮಟ್ಟದ ಸಹಾಯ ಕೇಂದ್ರಗಳನ್ನು ಸ್ಥಾಪಿಸಿದೆ. ಇದು ತಾಂತ್ರಿಕ ಮತ್ತು ಕಾನೂನು ನೆರವು ನೀಡುತ್ತದೆ. ಅದಕ್ಕೂ ಮುಂಚೆ ಈ ಏಕರೂಪ ನಾಗರಿಕತೆ ಎಂದರೇನು? ಭಾರತದಲ್ಲಿ ಈ ಇದಕ್ಕೂ ಮುಂಚೆ ಎಲ್ಲಾದರೂ ಜಾರಿಗೆ ಬಂದಿತ್ತ ಇದು? ಸೊ ಅದ್ರ ಬಗ್ಗೆ ಮೂಲವನ್ನು ಮೂಲ ಇತಿಹಾಸವನ್ನು ತಿಳಿತಾ ಹೋಗೋಣ. ಫಸ್ಟು ಏಕರೂಪ ನಾಗರಿಕ ಸಂಹಿತೆ ಎಂದರೇನು? ಏಕರೂಪ ನಾಗರಿಕ ಸಂಹಿತೆ ಎಂದರೆ ಸಮಾಜದ ಎಲ್ಲ ವರ್ಗಗಳನ್ನು ಅವರ ಧರ್ಮವನ್ನು ಲೆಕ್ಕಿಸದೆ ರಾಷ್ಟ್ರೀಯ ನಾಗರಿಕ ಸಂಹಿತೆಯ ಪ್ರಕಾರ ಸಮಾನವಾಗಿ ಪರಿಗಣಿಸಲಾಗಬೇಕು. ಅದು ಎಲ್ಲರಿಗೂ ಏಕರೂಪವಾಗಿ ಅನ್ವಯಿಸುತ್ತದೆ. ಮದುವೆ, ವಿಚ್ಛೇದನ, ನಿರ್ವಹಣೆ, ಉತ್ತರಾಧಿಕಾರ, ದತ್ತು ಒಳಗೊಳ್ಳುತ್ತದೆ. ದತ್ತು ಮತ್ತು ಆಸ್ತಿಯ ಉತ್ತರಾಧಿಕಾರದಂತಹ ಕ್ಷೇತ್ರಗಳನ್ನು ಅದು ಒಳಗೊಳ್ಳುತ್ತವೆ. ಸೊ ಆಧುನಿಕ ನಾಗರಿಕತೆಯಲ್ಲಿ ಧರ್ಮ ಮತ್ತು ಕಾನೂನಿನ ನಡುವೆ ಯಾವುದೇ ಸಂಬಂಧವಿಲ್ಲ ಎಂಬ ಪ್ರಮೇಯವನ್ನು ಇದು ಇದು ಆಧರಿಸಿದೆ. ಹದಿನೆಂಟುನೂರ ಮೂವತ್ತೈದರಲ್ಲಿ ಬ್ರಿಟಿಷ್ ಸರ್ಕಾರ ಸಿದ್ಧಪಡಿಸಿದಂಥ ವರದಿಯಲ್ಲಿ ಅಪರಾಧ, ಸಾಕ್ಷ್ಯ ಮತ್ತು ಒಪ್ಪಂದಗಳಿಗೆ ಸಂಬಂಧಿಸಿದಂತೆ ದೇಶದಾದ್ಯಂತ ಏಕರೂಪ ಕಾನೂನು ಜಾರಿಗೊಳಿಸುವಂಥ ಬಗ್ಗೆ ಪ್ರಸ್ತಾಪ ವ್ಯಕ್ತಪಡಿಸಲಾಗಿತ್ತು. ಹದಿನೆಂಟುನೂರ ನಲವತ್ತರಲ್ಲಿ ಇದನ್ನು ಜಾರಿಗೆ ತರಲಾಯಿತು. ಆದರೆ ಬ್ರಿಟಿಷರು ಧರ್ಮದ ಆಧಾರದ ಮೇಲೆ ಹಿಂದೂಗಳು ಮತ್ತು ಮುಸ್ಲಿಂ ವೈಯಕ್ತಿಕ ಕಾನೂನು ಕಾನೂನನ್ನು ಪ್ರತ್ಯೇಕಿಸಿದರು. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮೊದಲ ಬಾರಿಗೆ ಸಂವಿಧಾನ ಸಭೆಯಲ್ಲಿ ಹಿಂದೂ ಕೋಡ್ ಬಿಲ್ ಪರಿಚಯಿಸಲಾಯಿತು. ಬಾಲ್ಯ ವಿವಾಹ, ಸತಿ ಪದ್ಧತಿಯಂತಹ ಕೆಡುಕಿನ ಪದ್ಧತಿಗಳಿಂದ ಹಿಂದೂ ಮಹಿಳೆಯರಿಗೆ ಸ್ವಾತಂತ್ರ್ಯ ಕಲ್ಪಿಸಲಾಯಿತು. ಈ ಸಂದರ್ಭದಲ್ಲಿಯೂ ಹಿಂದೂ ಮತ್ತು ಮುಸ್ಲಿಂ ಮಹಿಳೆಯರಿಗೆ ಒಂದೇ ರೀತಿಯಂಥ ಕಾನೂನು ಇರಬೇಕೆಂದು ಶ್ಯಾಮ್ ಪ್ರಸಾದ್ ಮುಖರ್ಜಿ ಹಾಗೂ ರಾಜೇಂದ್ರ ಪ್ರಸಾದ್ ಬಲವಾಗಿ ಪ್ರತಿಪಾದಿಸಿದ್ದರು. ಸಂವಿಧಾನದ ಭಾಗ ನಾಲ್ಕು ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ನಲವತ್ನಾಲ್ಕನೇ ವಿಧಿಯಲ್ಲಿ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಅವಕಾಶ ಕಲ್ಪಿಸಲಾಗಿದೆ. ಅಂದರೆ ಭಾರತದ ಎಲ್ಲ ರಾಜ್ಯಗಳಲ್ಲಿ ಸಮಾನ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸಲು ಸರ್ಕಾರಗಳು ಯತ್ನಿಸಬೇಕು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಸ್ವತಂತ್ರ ಪೂರ್ವದಲ್ಲಿ ಹದಿನೆಂಟುನೂರ ಅರವತ್ತು ಅಂದರೆ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಗೋವಾ ರಾಜ್ಯದಲ್ಲಿ ಏಕರೂಪ ನಾಗರಿಕ ಕಾನೂನು ಜಾರಿಯಲ್ಲಿದೆ. ಸ್ವತಂತ್ರ ನಂತರ ಸ್ವತಂತ್ರ ನಂತರದಲ್ಲಿ ಮೊದಲ ಬಾರಿಗೆ ಉತ್ತರಾಖಂಡ ರಾಜ್ಯದಲ್ಲಿ ಜಾರಿಯಾಗಲು ಸಿದ್ಧತೆ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಉತ್ತರಾಖಂಡದಲ್ಲಿ ಏನೇನಲ್ಲಿ ನಿಯಮಗಳನ್ನು ಜಾರಿಗೆ ತರಲಾಗಿದೆ ಅಂತೇಳಿ ನೋಡೋಣ ಫ್ರೆಂಡ್ಸ್. ಉತ್ತರಾಖಂಡದ ಏಕರೂಪ ನಾಗರಿಕ ಸಂಹಿತೆಯ ಅಡಿಯಲ್ಲಿ ಲಿವ್ ಇನ್ ಸಂಬಂಧಗಳು, ಮದುವೆಗಳು ಮತ್ತು ಇತರ ನಾಗರಿಕ ವಿಷಯಗಳಿಗೆ ಹೊಸ ನಿಯಮಗಳು ಮತ್ತು ನಿಬಂಧನೆಗಳನ್ನು ಪರಿಶೀಲಿಸೋಣ. ಮೊದಲನೇದಾಗಿ ಮದುವೆಗಳು ಮತ್ತು ಲಿವ್ ಇನ್ ಸಂಬಂಧಗಳು. ಯು ಸಿ ಸಿ ಅಡಿಯಲ್ಲಿ ಎಲ್ಲ ಮದುವೆಗಳು ಮತ್ತು ಲಿವ್ ಇನ್ ಸಂಬಂಧಗಳು ಈಗ ನೋಂದಾಯಿಸಲ್ಪಡುವಂಥ ಅಗತ್ಯವಿದೆ. ಯಾರಾದರೂ ಆ ಥರ ಇದ್ನಪ್ಪ ಅಂದ್ರೆ ನೋಂದಾಯಿಸಲ್ಪಡಬೇಕು ಫಸ್ಟ್ ಮೊದಲ ಬಾರಿಗೆ. ಹೆಸರುಗಳು, ಅದು ಏನಪ್ಪ ಏನು ನೋಂದಾಯಿಸ್ಬೇಕಪ್ಪ ಅಂದ್ರೆ ಹೆಸರುಗಳು, ವಯಸ್ಸಿನ ಪುರಾವೆ, ಧರ್ಮ ಮತ್ತು ಆಧಾರ್ ವಿವರಗಳಂಥ ಪ್ರಮುಖ ವಿವರಗಳನ್ನು ಕಡ್ಡಾಯವಾಗಿ. ಅಂಥ ಒಕ್ಕೂಟಗಳ ಬಗ್ಗೆ ಮೂರನೇ ವ್ಯಕ್ತಿಗಳು ಎತ್ತುವಂಥ ಯಾವುದೇ ಆಕ್ಷೇಪಣೆಗಳನ್ನು ಅಧಿಕಾರಿಗಳು ಪರಿಶೀಲಿಸುತ್ತಾರೆ. ಲಿವ್ ಇನ್ ಜೋಡಿಗಳಿಗೆ ನೋಂದಣಿ ಪ್ರಕ್ರಿಯೆ ಮದುವೆಯಂತೆ ಇರುತ್ತದೆ. ಅಧಿಕೃತ ಪೋರ್ಟಲ್ ಮೂಲಕ ಹೆಸರುಗಳು, ವಯಸ್ಸು, ರಾಷ್ಟ್ರೀಯತೆ, ಧರ್ಮ, ಹಿಂದಿನ ಸಂಬಂಧದ ಸ್ಥಿತಿ ಮತ್ತು ಫೋನ್ ಸಂಖ್ಯೆಗಳ ಪುರಾವೆಗಳನ್ನು ಪಾಲುದಾರರು ಒದಗಿಸುವುದು ಅಗತ್ಯವಿದೆ. ಪೋರ್ಟಲ್ ಎರಡು ರೀತಿಯ ಲಿವ್ ಇನ್ ಸಂಬಂಧ ನೋಂದಣಿಗಳನ್ನು ನೀಡುತ್ತದೆ. ಒಂದು ಉತ್ತರಾಖಂಡದಲ್ಲಿ ವಾಸಿಸುವಂಥ ಪಾಲುದಾರರಿಗೆ, ಇನ್ನೊಂದು ಭಾರತದಲ್ಲಿ ಬೇರೆಡೆ ವಾಸಿಸುವಂಥ ರಾಜ್ಯದ ಸ್ಥಳೀಯರಿಗೆ. ಅರ್ಜಿದಾರರು ನೋಂದಣಿ ಸಮಯದಲ್ಲಿ ಫೋಟೋಗಳು ಮತ್ತು ಘೋಷಣೆಗಳನ್ನು ಅಪ್ಲೋಡ್ ಮಾಡಬೇಕು. ಹೆಚ್ಚುವರಿಯಾಗಿ ಈ ಸಂಬಂಧಗಳಿಂದ ಜನಿಸಿದಂಥ ಯಾವುದೇ ಮಕ್ಕಳು ತಮ್ಮ ಜನನದ ಪ್ರಮಾಣ ಪತ್ರಗಳನ್ನು ಪಡೆದು ಏಳು ದಿನಗಳಲ್ಲಿ ಸಮಗ್ರ ದಾಖಲೆಗಳನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಉತ್ತರಾಧಿಕಾರ. ಯೂನಿಫಾರ್ಮ್ ಸಿವಿಲ್ ಕೋಡ್ ಅಡಿಯಲ್ಲಿ ಹೊಸ ಬದಲಾವಣೆಗಳ ಪ್ರಕಾರ ಟೆಸ್ಟಮೆಂಟರಿ ಉತ್ತರಾಧಿಕಾರಿಗಳಿಗೆ ಈ ಘೋಷಕರು, ಉತ್ತರಾಧಿಕಾರಿಗಳು ಮತ್ತು ಸಾಕ್ಷಿಗಳ ಆಧಾರ್ ವಿವರಗಳ ಅಗತ್ಯವಿದೆ. ಅಂದರೆ ಮೃತ ವ್ಯಕ್ತಿಯ ಸ್ವತ್ತುಗಳನ್ನು ಅವರ ಇಚ್ಛೆಯಂತೆ ವಿವರಿಸುವಂಥ ಸೂಚನೆಗಳು ಅಂತಲೇ ಹೇಳ್ಬೋದು. ಸಾಕ್ಷಿಗಳು ಉತ್ತರಾಧಿಕಾರದ ಘೋಷಣೆಯನ್ನು ಓದುತ್ತಿರುವಂಥ ವಿಡಿಯೋ ರೆಕಾರ್ಡಿಂಗ್ಗಳು ರೆಕಾರ್ಡಿಂಗ್ಗಳನ್ನು ಅಪ್ಲೋಡ್ ಮಾಡಬೇಕು ಮತ್ತು ಕಾನೂನು ಉತ್ತರಾಧಿಕಾರಿಗಳನ್ನು ಸ್ಪಷ್ಟವಾಗಿ ಘೋಷಿಸಬೇಕು. ಉತ್ತರಾಧಿಕಾರಕ್ಕೆ ಸಂಬಂಧಿಸಿದಂಥ ಯಾವುದೇ ವಿವಾದಗಳನ್ನು ಗೊತ್ತುಪಡಿಸಿದಂಥ ಪೋರ್ಟಲ್ ಮೂಲಕ ಪರಿಹರಿಸಬೇಕು. Next U C C portal ನಡೆಸಲು ಸಿಬ್ಬಂದಿಗೆ ತರಬೇತಿ. The Indian express ವರದಿ ಪ್ರಕಾರ ಯೂನಿಫಾರ್ಮ್ ಸಿವಿಲ್ ಕೋಡ್ ಪೋರ್ಟಲ್ ಅನ್ನು ಸಮರ್ಥವಾಗಿ ನಿರ್ವಹಿಸಲು ಉತ್ತರಾಖಂಡ ಸರ್ಕಾರವು ತನ್ನ ಅಧಿಕಾರಿಗಳಿಗೆ ತರಬೇತಿ ನೀಡಲು ಸೋಮವಾರ ಆರಂಭಿಸಿದೆ. ತರಬೇತಿ ಅವಧಿಗಳು ಪೋರ್ಟಲ್ನ ಕಾರ್ಯಗಳ ಜೊತೆಗೆ ಅಧಿಕಾರಿಗಳನ್ನು ಪರಿಚಿತಗೊಳಿಸುವುದು ಮತ್ತು ಸಂಭಾವ್ಯ ಸಮಸ್ಯೆಗಳನ್ನು ಪರಿಹರಿಸುವುದ ಪರಿಹರಿಸುವುದನ್ನು ಒಳಗೊಂಡಿರುತ್ತದೆ. ಏನಪ್ಪ ಅಂದರೆ ಮುಂದೆ ಬರುವಂಥ ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸುವಂಥ ತರಬೇತಿಯನ್ನು ಇವಾಗಲೇ ಆ ರಾಜ್ಯದ ಸ ಆ ರಾಜ್ಯದ ಸರ್ಕಾರದವರು ನೀಡ್ತಾ ಇದ್ದಾರೆ. ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ. ಅದೇ ಥರ ಏನಾದರೂ ಈ ಇದೇ ಥರ ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.